ವಿರೂಪಾಕ್ಷಿ, ಚಹಾ ಕುಡಿಯಪ್ಪ, ಚಹಾ ಕುಡಿ.
ಬೇಡ ಚಂದ್ರು, ಯಾಕೋ ಬಾಯಿ ಇಸ ಆಗಿದೆ, ಆಮೇಲೆ ಕುಳಿತನಾಯ್ತು.
ಗಂಗಾ ಇನ್ನೂ ಬಂದಿಲ್ಲ ವಿರೂಪಾಕ್ಷಿ.
ಇನ್ನೂ ಇಲ್ಲ ಶ್ರೀಕಾಂತ್, ದೇವಸ್ಥಾನಕ್ಕೆ ಹೋಗಿ ಇನ್ನೂ ಬಂದೇ ಇಲ್ವಾ ಗಂಗಾ?
ನೋಡೋಣ, ಬರಬಹುದು.
ಆತ್ ಗಂಗಾ. ಚ- ಶ್ರೀಕಾಂತ್, ಎತ್ ಒಂದ್ ಹೋಗಿ ಹಿತ್ತಲ ಕಟ್ಟಿಬಿಡಪ್ಪ, ಮೇವ್ ಹಾಕುವಂಟ ಅದ್ರ ಜೋಡಿ ಒಂದ್ ಶೇಂಗಾದ ಹೊಟ್ಟಿದ್ರನು ಹಾಕ್ಬಿಡಪ್ಪ.
ನೋಡು ವಿರೂಪಾಕ್ಷಿ, ಮೊದಲು ನೀನು ಚಹಾ ಕುಡಿ, ಆಮೇಲೆ ನಾನು ಎತ್ತಿಗೆ ನುಚ್ಚು ಇಡುತ್ತೇನೆ, ಶೇಂಗಾ ಹೊಟ್ಟು ಹಾಕುತ್ತೇನೆ, ಅದಾದ್ಮೇಲೆ ನೀರಿ ನೀರು ಕುಡಿಸಿ ಬರುತ್ತೇನೆ.
ಬೇಡಪ್ಪ ಬೇಡ, ಹಿಕಟೆ ಕುಡಿದ್ರ ಆಯ್ತು, ಹೋಗಿ ನೀ ಇದು ಮೊದ್ಲು ಹೇಳಿದ ಕೆಲಸ ಮಾಡ.
ಆಯ್ತು, ಮಾಡಿ ಬರುತ್ತೇನೆ.
ಯಾಕಣ್ಣ ಮೈಯಲ್ಲಿ ಹುಷಾರಿಲ್ಲವೇ?
ಬಾ ಚಂದ್ರು, ಈಗ ಬಂದೆ ಏನಪ್ಪ?
ಚಂದ್ರು, ನೀನಾದರೂ ಹೇಳಪ್ಪ ನಿಮ್ಮ ಅಣ್ಣನಿಗೆ ಚಹಾ ಕುಡಿ ಅಂತ.
ಯಾಕಣ್ಣ ಆರಾಮಿಲ್ಲ ನನ್ನ ಚಾ ಕುಡಿ ಅಣ್ಣ.
ಇಲ್ಲಪ್ಪ, ಹಂಗೇನಿಲ್ಲಪ್ಪ, ಆರಾಮಾಗಿದ್ದೇನೆ. ನೀವು ಈಗ ಬಂದ್ರ?
ಮಾವ, ಅದೇನಾಯ್ತು ಅಂತ ಹೇಳಿ ಮಾವ, ಬಾಯ್ ಬಿಟ್ಟು ಹೇಳಿ. ಯಾಕೆಂದ್ರೆ ಆ ನೀಚ ಮತ್ತೆ ನಿಮ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ?
ಗಂಗಾ, ಏನೂ ಆಗಿಲ್ಲವ್ವ, ನೀ ಸಮಾಧಾನ ಆಗಿರು, ಏನು ಮುಂದಿಂದ ಏನು ಹೇಳಕ್ ಹೋಗ್ಬೇಡ.
ನೋಡು ಗಂಗಾ, ಅದನ್ನು ನಾನು ಹೇಳುತ್ತೇನೆ ಕೇಳು. ಚಂದ್ರು, ಹಿಂದ ಆದ ಘಟನೆಗಳನ್ನು ಆ ವಿರೂಪಾಕ್ಷಿ ಮನಸ್ಸಿಗೆ ಹಚ್ಚಿಕೊಂಡು ಆ ನರವ್ಯಾಘ್ರನಿಂದ ಹಿಂಸೆ ತಾಳಲಾರದೆ ಸ್ವಲ್ಪ ಮನಸ್ಸಿಗೆ ಹಚ್ಚಿಕೊಂಡು ಮಾನಸಿಕನಾಗಿದ್ದಾನೆ.
ಏನಂದೆ ಶ್ರೀಕಾಂತ್?
ಮಾವ, ನನ್ನ ಹೆತ್ತ ತಂದೆ ತಾಯಿ ಸತ್ರು ಕೂಡ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನ ಇಲ್ಲಿ ಸಾಕಿ ಬೆಳೆಸಿದ್ದೀಯಾ ಮಾವ. ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವು ಬದುಕುಳಿತೀವಿ ಅಂತ ತಿಳಿದುಕೊಂಡಿದ್ದೀಯಾ ಮಾವ? ಖಂಡಿತ ಇಲ್ಲ ಮಾವ. ನೀನು ಸತ್ತು ಹೋದ್ರೆ ನಮ್ಮ ಗತಿ ಏನು ಮಾವ? ಏನು?
ಗಂಗವ್ವ, ನಮ್ಮನ ತಮ್ಮನ ಮುಂದೆ ಏನು ನಿಜ ಸಂಗತಿ ಹೇಳ್ಬೇಡವ್ವ.
ಗಂಗಾ, ಏನಾಗಿದೆ? ನೀನಾದರೂ ನಿಜ ಸಂಗತಿಯನ್ನು ಹೇಳು.
ಹೇಳು ಗಂಗಾ, ಏನಾಗಿದೆ ಎಂದು. ಆ ನರವ್ಯಾಘ್ರ ನಮ್ಮ ಮನೆಗೆ ಬಂದು ಏನು ಮಾಡಿದ್ದಾನೆಂದು ನೀನೇ ಹೇಳುವ ಚಂದ್ರುನಿಗೆ.
ಅಣ್ಣ, ಏನಾಗಿದೆ ಎಂದು ನೀನಾದರೂ ಹೇಳು.
ಏನು ಇಲ್ಲಪ್ಪ ಚಂದ್ರು, ಏನೂ ಆಗಿಲ್ಲ, ನೀ ಸುಮ್ಮನೆ ತಲೆ ಕೆಡ್ಸ್ಕೋಬೇಡ ಅಷ್ಟೇ.
ನೋಡು ಚಂದ್ರು, ಆ ಮೊನ್ನೆ ಆ ನರವ್ಯಾಘ್ರ ನಮ್ಮ ಮನೆಗೆ ಬಂದಾಗ ಸ್ಟ್ಯಾಂಪಿನ ಮೇಲೆ ಸಹಿ ಹಾಕಿಸಿಕೊಂಡು ಹೋಗಿದ್ದಾನೆ. ಇವನು ಅದಕ್ಕೆ ಸಹಿ ಮಾಡಿಕೊಟ್ಟಿದ್ದಾನೆ.
ಅದರಲ್ಲಿ ಏನೆಂದು ಬರೆದಿತ್ತು ಶ್ರೀಕಾಂತ್?
ಅದು ಈ ನಮ್ಮ ಕಾಳಪ್ಪನಿಗೆ ಗೊತ್ತು.
ಚಂದ್ರು, ಅದ್ರೋಗಿ ಏನೂ ಬರ್ದಿದ್ದಿಲ್ಲಪ್ಪ, ಕಾಳಿ ಹಾಳೆ ಮಾತ್ರ ಇತ್ತು.
ತಪ್ಪು ಮಾಡಿದೆ ಅಣ್ಣ, ತಪ್ಪು ಮಾಡಿದೆ. ನಿನಗೆ ಏನೂ ಬರುವುದಿಲ್ಲ ಎಂದು ಅನಕ್ಷರಸ್ಥ ತಿಳಿದು ಎಲ್ಲ ನಮ್ಮ ಆಸ್ತಿಯನ್ನು ಬರೆಸಿಕೊಂಡಿರುವ ಅಣ್ಣ, ಆಸ್ತಿ ಬರೆಸಿಕೊಂಡಿರುವ. ಇನ್ನು ನಮ್ಮ ಆಸ್ತಿ ಮರದ ಕಡ್ಡಿ ಇದ್ದ ಹಾಗೆ ಅಣ್ಣ, ಮರದ ಕಡ್ಡಿ ಇದ್ದ ಹಾಗೆ.
ಅಯ್ಯೋ ತಮ್ಮ ಚಂದ್ರು, ನಿಮ್ಗೆ ಮೋಸ ಮಾಡಿ ಬಿಟ್ಟನೆ ಅಪ್ಪ, ಮೋಸ ಮಾಡಿಬಿಟ್ಟೆ. ನಿನ್ನ ಮದುವೆ ಮಾಡಿ ಶ್ರೀಕಾಂತ್ಗೆ ಎಲ್ಲಾದ್ರೂ ಒಂದು ಒಳ್ಳೆ ಕಡೆ ಕಣ್ಣೆ ತೆಗೆಯಬೇಕನ್ನುವಷ್ಟರಲ್ಲಿ ಈ ದುಷ್ಟ ಸಂಗತಿ ನಡೆದು ಹೋಯಿತಪ್ಪ, ನಡೆದು ಹೋಯಿತು.
ಮಾವ, ಅಳಬೇಡ ಮಾವ, ಅಳಬೇಡ. ನಿನಗೆ ಮೊದಲೇ ಆರಾಮಿಲ್ಲ ಮಾವ. ನೀನು ಇದೇ ರೀತಿ ಅಳ್ತಾ ಕುಂತ್ರೆ ನಿನ್ನ ಆರೋಗ್ಯ ಹಾಳಾಗುತ್ತೆ ಮಾವ. ಬನ್ನಿ ಒಳಗಡೆ.
ಶ್ರೀಕಾಂತ್, ನೀನು ಡಾಕ್ಟರ್ನ ಕರ್ಕೊಂಡು ಬಾ, ನಂದು ಸ್ವಲ್ಪ ಒಂದ್ ಕೆರಡೆ ಕೆಲಸ ಇದೆ, ನಾನೇನು ಹೋಗಿ ಬರ್ತೇನೆ.
ಚಂದ್ರು, ನಡ್ರಿ ಅಪ್ಪ, ನನಗೇನೂ ಆಗಿಲ್ಲ, ಆರಾಮದೀನಿ, ನಡಿ ಬಿಡ್ರಿ, ಎಲ್ಲರೂ ಸೇರಿ ಹೋಗಿ ಬಿಡೋಣ.